Sir, shooting Nanjangud, Mysuru, ಆಮೇಲೆ ಮಂಡ್ಯದಲ್ಲಿ, ಆಮೇಲೆ ಬೆಂಗಳೂರಲ್ಲಿ, ಬೆಂಗಳೂರು ಸ್ಟೇಡಿಯಂ ಅಲ್ಲಿ. ಮೈನ್ ಸುರೇಶ್ ಸರ್ ಅಂತ ನಮಗೆ ಸ್ಟೇಡಿಯಂ ಕೊಟ್ಟಿದ್ದಾರೆ, SSC grounds ಅವ್ರನ್ನ. ಸೊ ಅದೇ ಎಲ್ಲರೂ ಒಂದ್ ಸ್ವಲ್ಪ ನಿಮ್ಮ ಬಿಟ್ಬಿಟ್ಟಿದ್ದ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ದೀನಿ. ಹಾಂ ಸರ್. ಆಮೇಲಿಂದ ಸಾಂಗ್ ಬಂದ್ಬಿಟ್ಟು ಸಕಲೇಶ್ಪುರದಲ್ಲಿ.
ಬೇರೆ ಕ್ರಿಕೆಟಿಗರು ಬೇರೆ ಯಾರು ಇದ್ದಾರಾ?
ಸರ್, ಇವಾಗ ಇಬ್ರು main Indian cricket players, ex cricket ಪ್ಲೇಯರ್ಸ್ಗಳು ಇದ್ದಾರೆ. ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಮತ್ತೆ ಡಾಕ್ಟರ್ ಸುಧಾರಾಣಿ ಮೇಡಮ್ ಕೂಡ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಮೇಡಮ್, ಇನ್ಸ್ಪಿರೇಷನ್ ಅಂತಂದ್ರೆ ನಾನೊಬ್ಬ ಕ್ರಿಕೆಟ್ ಅವಾಗ ಆಡ್ತಾ ಇದ್ದೆ. ಸೊ ಅದಾದ್ಮೇಲಿಂದ ಒಂದು ವುಮೆನ್ ಕ್ರಿಕೆಟ್ ನಮ್ಮ ಕನ್ನಡದಲ್ಲಿ ಬಂದಿರಲಿಲ್ಲ. ಸೊ ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. 2019ರಲ್ಲಿ ಕತೆ ಬರೆದಿದ್ದು. ಸೊ ಅದಾದ್ಮೇಲೆ 2 ವರ್ಷ ಇದು ಕೋವಿಡ್ ಇಂದ ಸ್ವಲ್ಪ ಎಲ್ಲ ತುಂಬಾ ಅನುಭವಿಸಿದೀವಿ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಅದು ಅದೇ ತರ ನಾವು ಅನುಭವಿಸಿದೀವಿ. ಅದಾದ್ಮೇಲಿಂದ ಮಾಡಲೇಬೇಕು ಅಂತ ನಿಂತ್ಕೊಂಡಾಗ ಎಲ್ಲ ತುಂಬಾ ಜನ ಸಪೋರ್ಟ್ ಮಾಡಿ ಸಿನಿಮಾ ಕಂಪ್ಲೀಟ್ ಆಯ್ತು. ಇಲ್ಲ ಮೇಡಮ್, ಕತೆ ಅಂತ ಏನಿಲ್ಲ, ಸುಮ್ಮನೆ ಹಂಗೆ ಬರ್ದಿರೋ ನಾರ್ಮಲ್ ಆಗಿ ಬರುತ್ತೆ. ಸುದೀಪ್ ಸರ್ಗೆ ಮತ್ತೆ ಅಶ್ವಿನಿ ಮೇಡಮ್ಗೆ ಮತ್ತೆ ಸತೀಶ್ ಸರ್ಗೆ ಮತ್ತೆ ರಾಕೇಶ್ ಸರ್ಗೆ ಇವ್ರಿಗೆಲ್ಲ ತುಂಬಾ thank you. ಆಮೇಲೆ ನಾವು ಅಪ್ಪು ಸರ್ ನಾನು ತುಂಬಾ ಮಿಸ್ ಮಾಡ್ಕೊಂತೀವಿ. ನಾನು ತುಂಬಾ ದೊಡ್ಡ ಅಭಿಮಾನಿ ಅಪ್ಪು ಸರ್ಗೆ. ಸೊ ಅದನ್ನ ಒಂದು ಚಿಕ್ಕದಾಗಿ ನಮ್ಮ ಸಿನಿಮಾದಲ್ಲಿ ವ್ಯಕ್ತಪಡಿಸಕ್ಕೆ ಹೋಗಿದ್ದೀವಿ. ನೋಡೋಣ ಏನಾಗುತ್ತೆ. Thank you.
ಎಲ್ರಿಗೂ ನಮಸ್ತೆ. ಸುಮಾರು ವಿಷಯ ಆಕ್ಚುಲಿ ನಮ್ಮ ಡೈರೆಕ್ಟರ್ ಹೇಳಿಲ್ಲ. ಸೊ ಇಷ್ಟು ದಿನ ಆಗಕ್ಕೆ ನಮ್ಮ ಡೈರೆಕ್ಟರ್ ತುಂಬಾ ಅನುಭವಿಸ್ಯಾರ. ಆಕ್ಚುಲಿ ಅವ್ರ ಕನ್ಸ್ ಯಾವ ರೀತಿ ಅಂದ್ರೆ, 10 ರೂಪಾಯಿ ಇಟ್ಕೊಂಡು 10 ರೂಪಾಯಿ ಫಿಲಮ್ ಮಾಡಲ್ಲ ಅವ್ರು, 100 ರೂಪಾಯಿಗೆನೆ ಪ್ಲಾನ್ ಮಾಡ್ತಿರ್ತಾರೆ ಮುಂಚೆಯಿಂದಲೂ. <laughs> ಸೊ ಇದು ಅವ್ರ ವಿಷನ್ ಹಿಂಗೆ ಬರಬೇಕು, ಅದೇ ತರ ಆಗ್ಬೇಕು, ಇಂಥವ್ರ ಕೈಲೇನೆ ಆಕ್ಟ್ ಮಾಡಿಸ್ಬೇಕು, ಇದೇ ತರನೇ ಔಟ್ಪುಟ್ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಇಷ್ಟು ದಿನ ತಗೊಂಡು ಮಾಡಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡ್ಬೋದು ಯಾವ ತರ ಡೆಪ್ತ್ ಅಲ್ಲಿ ಇದೆ. ಪ್ರತಿಯೊಂದು ಯಾವ್ದು ನೀವು ಮಿಸ್ಟೇಕ್ಸ್ ಅಂತ ಕಂಡಿಡಕ್ ಸಾಧ್ಯನೇ ಇಲ್ಲ. ಅವರೇ ಅದನ್ನೆಲ್ಲ ಕಂಡಿಡಿದು ಇನ್ನೊಂದು ಶೆಡ್ಯೂಲ್ ಹಾಕೊಂಡ್ ಬೇಕಾದ್ರೆ ಶೂಟು ಮಾಡ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಒಂದು ನಮ್ಗೆ ಅಪ್ಪು ಸರ್ ಹಾಡಿಸ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು. ನಾವು ಪ್ಲಾನ್ ಕೂಡ ಮಾಡಿದ್ವಿ. ನಮ್ಮ ಶೆಡ್ಯೂಲ್ಗಳು ಜಾಸ್ತಿ ಆಗಿ ಲೇಟ್ ಆಗಿರೋ ಒಂದು ಕಾರಣಕ್ಕೋಸ್ಕರ ನಮ್ಗೆ ಅವರು ಸಿಗ್ಲಿಲ್ಲ ಅಷ್ಟೇನೆ. ಸೊ ಟೋಟಲ್ ಆಗಿ ಐದು ಹಾಡಿದೆ. ಸೊ ಒಂದು ನಮ್ಗೆ ಮೇಯ್ನ್ ಆಗಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸೊ ಸತೀಶ್ ಅಂತ, ಸೊ ಅವರು ಲಿರಿಕ್ಸ್ ಬರ್ದಿದ್ದಾರೆ. ಇನ್ನೊಂದು ನಮ್ಮ ಸುನಿ ಸರ್ ಲಿರಿಕ್ಸ್ ಬರ್ದಿದ್ದಾರೆ. ಇನ್ನೊಂದು ಎನರ್ಜಿ ಹಾಡು, ಟ್ರೈಲರ್ ಲಾಸ್ಟ್ ಒಂದು ಮ್ಯೂಸಿಕ್ ಬಂತು, ಎನರ್ಜಿ ಮ್ಯೂಸಿಕ್ ಬಂತು, ಅದು ಹಾಡು. ಸೊ ಆ ಹಾಡನ್ನ ಚೇತನ್ ಸರ್ ಬರ್ದಿದ್ದಾರೆ. ಸೊ ನನ್ಗೆ ಹೇಳ್ಬೇಕು ಅಂದ್ರೆ ನಾನು ಈ ರೀತಿ ನಮ್ಮ ಸುನಿ ಸರ್ ಜೊತೆ ಹಾಗೂ ಚೇತನ್ ಸರ್ ಜೊತೆಗೆ ಭರ್ಜರಿ ಚೇತನ್ ಸರ್ ಜೊತೆ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಸೊ ಹಾಡುಗಳು ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಚಂದನ್ ಶೆಟ್ಟಿ ಅವರು ಹಾಡಿದ್ದಾರೆ, ಆಮೇಲೆ ಸಿದ್ಧಾರ್ಥ್ ಬೆಲ್ಮನ್ ಅನ್ನೋರು ಹಾಡಿದ್ದಾರೆ, Supriya Lohith ಅನ್ನೋರು ಹಾಡಿದ್ದಾರೆ. ವ್ಯಾಸರಾಜ್ ಅವರು ಹಾಡಿದ್ದಾರೆ. ಮೈಕ್ ಕೊಟ್ಬಿಡ್ಬೇಕಷ್ಟೇ ಅವ್ರಿಗೆ.
ಇಲ್ಲ, ಇವರು ಕಾಲೇಜಲ್ಲಿ ಕಾಪಿ ಮಾಡೋದು ತುಂಬಾ ಹೆಲ್ಪ್ ಮಾಡ್ತಿದ್ದ ಸ್ಟೂಡೆಂಟ್ ಇವರು.
ನಾವೇ ಹೇಳ್ತೀವಿ. ನವೀನ್ ಸಜ್ಜು ಅವರು ಒಂದ್ ತುಂಬಾ ಒಳ್ಳೆ ಒಂದು ಇಂಟರ್ವೆಲ್ ಬ್ಲಾಕ್ ಅಲ್ಲಿ ಬರುವಂತ ಒಂದು ತುಂಬಾ ಒಳ್ಳೆ ಅರ್ಥ ಇರುವಂತ ಹಾಡನ್ನ ಅವರು ಹಾಡಿದ್ದಾರೆ. ರಾಜೇಶ್ ಕೃಷ್ಣನ್ ಅವರು ಕೂಡ ಅವರು ತುಂಬಾ ಚೆನ್ನಾಗಿ, ಅಂದ್ರೆ ಒಂದು ಕ್ಯಾರೆಕ್ಟರ್ ತುಂಬಾ ತುಂಬಾ ಒಂದು ಕೊರ್ಕು ಇರುವಂತ ಸಿಚುವೇಶನ್ ಅಲ್ಲಿ ಬರುವಂತ ಒಂದು ಪ್ಯಾಥೋ ಸಾಂಗ್ ಅದು. ಸೊ ಅದನ್ನ ಅವ್ರು ಹಾಡಿದ್ದಾರೆ. ತುಂಬಾ ಚೆನ್ನಾಗಿ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಹಾಡು ಕೊಟ್ಟು ತುಂಬಾ ಒಳ್ಳೆ ಔಟ್ಪುಟ್ ಬಂದಿದೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಟೋಟಲ್ ಆಗಿ ಒಂದೇ ಸಿನಿಮಾಗೆ 3 ಸತಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿದೆ. ಅದು ಬೇಸಿಕ್ಲಿ ಸ್ಕೆಡ್ಯೂಲ್ಗಳು ಜಾಸ್ತಿ ಆದಾಗ ನಮ್ಗೆ ನಮ್ಮ ಡೈರೆಕ್ಟರ್ ಕೂಡ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಅವ್ರಿಗೊಂದು ಇದ್ ಬೇಕಾಗಿತ್ತು, ಈ ರೀತಿ ಇರುತ್ತೆ, ಯಾವ ರೀತಿ ಔಟ್ಪುಟ್, ಫೈನಲ್ ಔಟ್ಪುಟ್ ಹಿಂಗ್ ಕೇಳಿಸ್ಬೋದು, ಅದೊಂದ್ ಸ್ವಲ್ಪ ಒಂಚೂರು ಇದಿತ್ತು, ವಿಷನ್ ಬಗ್ಗೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಸೊ ನಾವು ಅದಕ್ಕೆ ಏನ್ ತಲೆ ಕೆಡಿಸ್ಕೊಂಬೇಡಿ, ನಾವು ಎಷ್ಟಾಗತ್ತೋ ಅಷ್ಟು ನಾವು ಮಾಡೋಣ, ಬಜೆಟ್ ಬಗ್ಗೆ ಏನು ತಲೆ ಕೆಡಿಸ್ಕೊಂಬೇಡಿ, ನಾವು ಇದಕ್ಕೆ ಏನಾಗತ್ತೋ ನಮ್ ಕೈಲಿ ಎಷ್ಟಿದೆಯೋ ಅಷ್ಟರಲ್ಲೇ ಪ್ಲಾನ್ ಮಾಡ್ಕೊಂಡು ಮಾಡೋಣ. ನಮ್ಗೆ ಯಾವ್ದೇ ರೀತಿ ವಿಜುವಲ್ಗೆ ನಮ್ಗೆ ಆಡಿಯೋ ಯಾವುದೇ ರೀತಿ ಕಮ್ಮಿ ಆಗ್ಬಾರ್ದು, ಅದನ್ನ ನಮ್ಗೆ ಏನ್ ಬೇಕೋ ಅದನ್ನ ನಾನಂತೂ ನಾನು ಮಾಡಿದೀನಿ ಅಂತ ಅನ್ಸುತ್ತೆ, ನೀವು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಸೊ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನಗೆ ಸ್ಟೇಜಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ, ಏನೇ ಇದ್ರೂ ಶೂಟಿಂಗ್ ಸ್ಪಾಟಲ್ಲಿ. Thank you so much.
ಅವ್ರಿಗೆಲ್ರಿಗೂ ಖುಷಿ ಆಯ್ತು ಈಗ.
ಒಂಥರ ಸಂತೋಷವಾಗಿರ್ತದೆ. ಇದು ಟೀಮ್ ಅಲ್ಲ, ಆ್ಯಕ್ಚುಲಿ it's a family. ನಾವು ಯಾವತ್ತೂ ಒಂಥರ ಫ್ಯಾಮ್ಲಿ ಥರನೇ ಇದ್ವಿ. ಡೈರೆಕ್ಟರ್ ನನಗೆ ಬಾಯಿ ತುಕ್ಕೆಲ್ಲ ಕೊಟ್ಟಿದ್ದಾರೆ ಕೆಲಸದ ಬ್ಯುಸಿ ಇರೋ ಟೈಮಲ್ಲಿ. ಅವ್ರ ಮಗನ ಬಿಟ್ಟು ನಾನೇ ಫಸ್ಟ್, ಆದಮೇಲೆ ನಿಮ್ಮ ಮಗ. ಅದು ಒಂದು ವಿಷಯ. ಮೀಡಿಯಾದವರು ಏನು ಮಾಡೋಕ್ಕಾಗುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರ್ತದೆ. ದೊಡ್ಡ ಸಿನಿಮಾ ಒಂದು 10 ಸರಿ ಹಾಕೋದ್ ಬದಲು ಚಿಕ್ಕ ಚಿಕ್ಕ ಸಿನಿಮಾ ಒಂದೊಂದು ಸರಿ ಒಂದೊಂದು ಸಿನಿಮಾ ಹಾಕಿದ್ರು ಎಲ್ಲ ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಆರ್ಟಿಸ್ಟ್ ಆಗಲಿ ಒಂದೊಂದು ಸರಿ ಕಾಣಿಸ್ಕೊಳ್ತಾರೆ ಸ್ಯಾಟಲೈಟಲ್ಲಿ. ದಯವಿಟ್ಟು ಚಿಕ್ಕ ಚಿಕ್ಕ ಸಿನಿಮಾಗೂ ಒಂದು ಅವಕಾಶ ಮಾಡಿಕೊಡಿ. ಮೀಡಿಯಾ ಥಿಂಗ್ಸ್ ಪೊಲಿಟಿಕಲಿ ಏನೇನು ಚೇಂಜ್ ಮಾಡೋಕ್ಕಾಗ್ತದೆ, ಇಂಡಸ್ಟ್ರಿಯಲ್ಲೂ ಚೇಂಜ್ ಮಾಡೋಕ್ಕಾಗ್ತದೆ. ಒಂದು ಹಂಬಲ್ ರಿಕ್ವೆಸ್ಟ್ ಮೀಡಿಯಾ ಕಡೆಯಿಂದ. Thank you so much.
ಎಲ್ರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೆಲ್ರಿಗೂ, ಪ್ರತಿಯೊಬ್ಬರಿಗೂ. ಆಮೇಲೆ ಮೊದಲು thank you Manjesh sir, thank you Gautam ಸರ್ಗೆ, ಲವ್ you sir. Cricket ಅಂದ್ರೆ ತುಂಬಾ ಇಷ್ಟ ನನಗೆ. ಸುನಿ ಸರ್, thank you ಬಂದಿದ್ದಕ್ಕೆ. ಓಕೆ, ಎಲ್ರಿಗೂ ಏನ್ ಮಾತಾಡಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕ್ರಿಕೆಟ್ ಬಂದಾಗ ಈಗ ಶುಗರ್ BP ಅಂತ ಬರುತ್ತೆ. ನಮ್ಮ ಮನೆ ಒಳಗಡೆ ಕ್ರಿಕೆಟ್ ನೋಡಕ್ ಬಿಡಲ್ಲ, ನಮ್ಮಮ್ಮ ಸೀರಿಯಲ್ ನೋಡ್ಕೊಂಡು ಕೂತ್ಕೋತಾರೆ. ನಮಗ್ ಕ್ರಿಕೆಟ್ ಬೇಕು, ಏನ್ ಮಾಡೋಣ, ಕ್ರಿಕೆಟ್ ನೋಡಕ್ ಬಿಡಲ್ಲ, ಸೀರಿಯಲ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅದು ನಮಗೆ ತಲೆ ಒಳ್ಳೆ ರಬ್ಬರ್ ಬ್ಯಾಂಡ್ ಹೇಳ್ದಂಗೆ ಹೇಳ್ಕೊಂಡು ಕುತ್ಕೋತಾರ, ನಮಗ್ ಸೆಟ್ ಆಗಲ್ಲ. ಅಡ್ವರ್ಟೈಸ್ಮೆಂಟ್ ಬಂದಾಗ ನೀನ್ ಕ್ರಿಕೆಟ್ ನೋಡು ಅಂತಾರೆ. ಈ ಕ್ರಿಕೆಟ್ ಬಂದಾಗ ಇದೆ ನಮ್ಗೆಲ್ಲ ಜ್ಞಾಪಕ ಬರೋದು. ಬಟ್ ಟೆನ್ಷನ್ ತುಂಬಾ ಇರುತ್ತೆ. ಕ್ರಿಕೆಟ್ ಅಂದ್ರೆ ನನಗೆ ತುಂಬಾ ಇಷ್ಟ. ಆಮೇಲೆ ಶೂಟಿಂಗ್ ಹೋದಾಗ ನಾವು ಬಾಲಿಂಗ್ ಎಲ್ಲ ಕಲ್ತು ಬಿಟ್ಟಿದ್ದೀವಿ ಆಲ್ಮೋಸ್ಟ್.
ಸೊ ಗ್ರೌಂಡ್ಗೆಲ್ಲ ಕರ್ಕೊಂಡು ಹೋಗಿದ್ರು. ಆಮೇಲೆ ಪ್ರತಿಯೊಬ್ಬರಿಗೂ ಹೀರೋಯಿನ್ ಹೀರೋ ಆಗ್ಲಿ, ವಿಲನ್ ಕ್ಯಾರೆಕ್ಟರ್ ಮಾಡಿರೋರಾಗ್ಲಿ, ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸರ್ ಆಗ್ಲಿ, ಆಮೇಲೆ ನಮ್ಮ ಮಂಜೆ ಸರ್ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತಾ ಇದ್ರು ನಮ್ಗೆ ಶೂಟಿಂಗ್ ಅಲ್ಲಿ. ಸೊ ಫ್ಯಾಮಿಲಿ ತರ ಇದ್ವಿ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಸಿನಿಮಾದಲ್ಲಿ. ಯಾವ ಡೇಟು ಏನು ಮಿಸ್ ಆಗ್ದಂಗೆ, ಯಾವ್ದು ಗಲಾಟೆ ಆಗ್ದಂಗೆ ಒಳ್ಳೆ ಮದುವೆ ಮನೆ ತರ ಇತ್ತು ನಮ್ಮ ಸಿನಿಮಾ. ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದೀವಿ. ನಿಮ್ ಸಪೋರ್ಟ್ ಮಾಡಿ ದಯವಿಟ್ಟು. ಈಗ ಅವ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ದಯವಿಟ್ಟು ಕಲಾವಿದರಿಗೆ ಅವಕಾಶ ಕೊಡಿ. ಒಬ್ಬರನ್ನೇ ಹಾಕೊಂಡು ನೀವು ರಬ್ಬರ್ ತರ ಉಜ್ಬೇಡಿ, ಎಮ್ರಿ ಪೇಪರು ಇದ್ದಂಗೆ ಅದನ್ನೇ ಇಟ್ಕೊಂಡು ಮಾಡಬೇಡಿ, ಓಕೆನಾ? ಸೊ ನೋಡಿ, ಕಾರ್ ರಿಪೇರಿ ಆಯ್ತಂದ್ರೆ ನಾವು ಒಂದೇ ಗ್ಯಾರೇಜ್ ನಂಬ್ಕೊಂಡ್ರೆ ಆಗಲ್ಲ, ಇನ್ನೊಂದು ಗ್ಯಾರೇಜ್ ಹೋಗ್ಬೇಕಾಗತ್ತೆ. ಹಂಗೆ ನಾವು ಕಲಾವಿದರು ಪ್ರತಿಯೊಬ್ರು ಕಲಾವಿದ್ರು ಉಪಯೋಗಿಸ್ಕೊಳ್ಳಿ. ನಾವು ನಮ್ಮನ್ನೇ ಉಪಯೋಗಿಸ್ಕೋಬೇಕು ಅಂತ ನಾವು ಯಾವತ್ತೂ ಹೇಳಲ್ಲ, ಕರೆಕ್ಟ್ ಅಲ್ವಾ? ಹಳೆ ಕಲಾವಿದರು ಅವ್ರು ನೋಡಿ ನಾವು ಬೆಳೆದಿದ್ದೀವಿ, ಅವ್ರನ್ನೇ ನಾವು ಮರ್ತು ಬಿಟ್ರೆ ಹಂಗೆ ತಂದೆ ತಾಯಿ ಮರೆಯಕ್ಕಾಗತ್ತೆ ಯಾರಾದ್ರೂ? ಮರಿಬಾರ್ದು. ಸೊ ಹಿಂಗಾಗಿ ನಾನು ಹೇಳೋದು ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರಿಗೂ ಅವಕಾಶ ಕೊಡಿ. ಸಿನಿಮಾದಲ್ಲಿ ಹಾಕೊಂಡವ್ರಿಗೆ ಹಾಕೊಳಕ್ ಹೋಗ್ಬೇಡಿ, ಬೆಳೆದವ್ರಿಗೆ ಬೆಳ್ಸಕ್ ಹೋಗ್ಬೇಡಿ, ಆಯ್ತಾ? ಇನ್ನೊಬ್ರು ಬೆಳೀಲಿ, ನಾನ್ ನಮಗೂ ಒಬ್ರಿಗೆ ಬೆಳೆಸೇನಲ್ಲ. ಪ್ರತಿಯೊಬ್ರು ನೋಡಿ, ಹೊಸ ಯಾರೋ ಬಂದಿರ್ಲಿ, ಎಲ್ಲ ಪ್ರತಿಯೊಬ್ಬರು ಯಾರಿದಾರೋ ಅವರ ಟ್ಯಾಲೆಂಟ್ ಏನಿದೆ ಅವ್ರ ಮುಂದೆ ಬರಬೇಕು. ದಯವಿಟ್ಟು ಅವಕಾಶ ಮಾಡ್ಕೊಡಿ. ಸಿನಿಮಾದವ್ರನ್ನ ಪ್ರತಿ ಡೈರೆಕ್ಟರ್ಗೂ ಪ್ರೊಡ್ಯೂಸರ್ಸ್ ಕೇಳೋದು ಇಷ್ಟೇ, ದಯವಿಟ್ಟು ಪ್ರತಿಯೊಬ್ಬರಿಗೂ ಅವಕಾಶ ಕೊಡಿ. ನೋಡಿ, ಈ ತರ ಸಿನಿಮಾ ಬರುತ್ತೆ, ಈ ತರ ಒಂದು ಗೆಲುವು ದಯವಿಟ್ಟು ಸಿಕ್ಕೇ ಸಿಗುತ್ತೆ ಖಂಡಿತ. ಹೊಸಬ್ರದಿಂದಾನೇ ಹಳಬರಾಗೋದು ಎಲ್ರು ಅಲ್ವಾ? ಸೊ ಹಂಗೆ ದಯವಿಟ್ಟು ಎಲ್ರಿಗೂ ಅವಕಾಶ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಸಹಾರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ನಾನು ನೋಡಿದೆ ಟ್ರೇಲರ್ಲ. ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಅಶ್ವಿನಿ ಮೇಡಮ್ ಅವರು, ಆಮೇಲೆ ಅಪ್ಪು ಸರ್ ಜೊತೆ ನಾನು ಆಕ್ಟ್ ಮಾಡಿದೀನಿ, ಮಾಡಿದ ಒಂದೇ ಸಿನಿಮಾ. ಅವ್ರನ್ನ ಯಾವತ್ತೂ ನಾನು ಮರೆಯಕ್ಕಾಗಲ್ಲ. ನಾನು ಯಾರನ್ನ ಬೇಕಾದ್ರೂ ಮರಿತೀನಿ ಪ್ರಪಂಚದಲ್ಲಿ, ನಮ್ಮ ಅಪ್ಪು ಅಣ್ಣನ ನಾನು ಮರೆಯೋದಿಲ್ಲ. ಅವರು ಹೀರೋ ಸ್ಕ್ರೀನ್ ಮೇಲೆ ಹಿಂದೆಗಡೆ ನೀವು ನೋಡಿದ್ರೆ, ಸತ್ಯ ಹೇಳ್ತಾ ಇದ್ದೀನಿ, ಇಲ್ಲೇನೋ ಕ್ಯಾಮ್ರಾ ಇದೆ ಅಂತ ಹೇಳ್ತಾ ಇಲ್ಲ ನಾನು, ನಮ್ಮ ತಾಯಿ ಸತ್ಯ ಇದು. ಊಟ ಅವ್ರ ಮನೆಯಿಂದ ಬಂದಿದ್ದು ಎಲ್ಲಿಂದನೇ ತರಿಸ್ಲಿ, ನಮ್ಗೆ ಅವ್ರು ಮಾಡೋ ಊಟ ನನಗೆ ಕೊಡ್ತಾ ಇದ್ರು. ಈ ಋಣ ನಾನು ಯಾವತ್ತೂ ಮರೆಯಕ್ ಹೋಗೋದಿಲ್ಲ. ಸೊ ಅಪ್ಪು ಅಣ್ಣವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಸೊ ಅವ್ರ ಬಗ್ಗೆ ಒಂದು ಕವನ ಕೂಡ ಹೇಳ್ತೀನಿ ನಿಮ್ಗೆ. ಅಪ್ಪು ಅಪ್ಪು ಅಪ್ಪು, ದೇವರು ನಿಮ್ಮನ್ನು ಕರೆದುಕೊಂಡು ಮಾಡಿದರು ತಪ್ಪು. ಅಪ್ಪು ಅಪ್ಪು ಅಪ್ಪು, ದೇವರು ನಿಮ್ಮನ್ನು ಕರೆದುಕೊಂಡು ಮಾಡಿದರು ತಪ್ಪು. ನಿಮ್ಮನ್ನ ಪ್ರೀತಿಸುತ್ತಿದ್ದ ಆ ಹೃದಯಗಳಿಗೆ, ನಿಮ್ಮನ್ನ ಹೃದಯದಿಂದ ಪ್ರೀತಿಸುತ್ತಿದ್ದ ಆ ಅಭಿಮಾನಿ ದೇವರುಗಳಿಗೆ ನೀವು ಕಾಣಿಸದ ಆ ಬಿಳಿ ಪಡದೆ ಇನ್ನು ಮುಂದೆ ಕಪ್ಪು ಕಪ್ಪು ಕಪ್ಪು. ಆದ್ರೆ ಎಲ್ಲರ ಹೃದಯದಲ್ಲಿದ್ದೀರಾ ಅಪ್ಪು, ನೀವೇ ಅಪ್ಪು ಅಪ್ಪು ಅಪ್ಪು. ಧನ್ಯವಾದಗಳು. ದಯವಿಟ್ಟು ಎಲ್ಲ ಹೊಸ ಸಿನಿಮಾ ಹೊಸಬ್ರಿಗೆ ಯಾರೇ ಆಗಿರ್ಲಿ ಸಪೋರ್ಟ್ ಮಾಡಿ. ಹೊಸ ಹೊಸ ಸಿನಿಮಾಗಳು ಬಿಡುಗಡೆ ಆಗಕ್ಕೆ ದಯವಿಟ್ಟು ಥಿಯೇಟರ್ಗಳು ಸಿಕ್ಲಿ ಹೊಸಬ್ರಿಗೆ. ಬರೀ ದೊಡ್ಡ ದೊಡ್ಡ ಸಿನಿಮಾಗಳು ಮಾತ್ರ ದಯವಿಟ್ಟು ಇದು ಮಾಡಕ್ ಹೋಗ್ಬೇಡಿ. ಹಳಬ್ರಿಗೂ ಆಗ್ಲಿ ಹೊಸಬ್ರಾಗ್ಲಿ, ಬಟ್ ಎಲ್ಲ ಪ್ರತಿಯೊಬ್ರು ಬೆಳಿಬೇಕು. ಜೀವನ ಅನ್ನೋದು 3 ದಿವಸ, ಇವತ್ತಿರ್ತೀವಿ ನಾಳೆ ಇರ್ತೀವಿ ಅನ್ನೋ ಗೊತ್ತಿಲ್ಲ. ಇರೋವರೆಗೂ ಎಲ್ಲರಿಗೂ ಒಳ್ಳೇದ್ ಮಾಡಿ, ಒಳ್ಳೇದಾಗತ್ತೆ. ಧನ್ಯವಾದಗಳು. ಜೈ ಜೈ ಕರ್ನಾಟಕ.